ಆಹಾರ ಅರಸಿ ವ್ಯಾಸರಾಜಪುರ ಗ್ರಾಮಕ್ಕೆ ನುಗ್ಗಿದ ಕಾಡಾನೆಗಳು.
ಇಲ್ಲಿಂದ
ಏನಾದ್ರು ಆಹಾರ
ಹ್ಞೂ
T.narasipura ತಾಲೂಕಿನ ವ್ಯಾಸರಾಜಪುರ ಗ್ರಾಮದಲ್ಲಿ ಇಂದು ಮಧ್ಯರಾತ್ರಿ ಎರಡು ಗಂಟೆಯ ಆಸುಪಾಸಿನಲ್ಲಿ ಎರಡು ಕಾಡಾನೆಗಳು ಗ್ರಾಮದೊಳಕ್ಕೆ ನುಗ್ಗಿ ಭಾರೀ ಸದ್ದನ್ನ ಮಾಡಿವೆ. ಆನೆಗಳನ್ನ ನೋಡಿ ಭಯಭೀತರಾದ ಗ್ರಾಮಸ್ಥರು ಕೂಡಲೇ ಅರಣ್ಯ ಇಲಾಖೆಯವರಿಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಆನೆಗಳ ಹೆಜ್ಜೆಗಳನ್ನ ನೋಡಿ ಆನೆಗಳು ಬಂದು ಹೋಗಿರುವುದನ್ನ ಖಚಿತಪಡಿಸಿ ಯಾರೂ ಬೆಳಗ್ಗೆವರೆಗೂ ಮನೆಯಿಂದ ಹೊರಬರದಂತೆ ಸೂಚನೆಯನ್ನ ನೀಡಿದ್ದಾರೆ.
ತಿಳಿಸ್ಬಿಡಿ. ಇಲ್ಲ, ನಾವು ಬೆಳಿಗ್ಗೆ ಅಲರ್ಟ್ ಆಗ ನಾವು ಬರ್ತೀವಿ, ಅಕ್ಕಪಕ್ಕ ಗ್ರಾಮಕ್ಕೆ ಬರ್ತೀವಿ. ಬಂದು ಆ ಗ್ರಾಮದಲ್ಲಿ ಏನಿದೆ ನೋಡ್ಬಿಟ್ಟು ಎಲ್ಲಿ ಹೆಜ್ಜೆ ಬಿಟ್ಟಿದೆ ಅಲ್ಲಿಂದ ನಾವು ನೆಕ್ಸ್ಟ್ ಇದು ಮಾಡ್ತೀವಿ. ನಾವು ಆನೆ ಫಸ್ಟ್ ನಮ್ಗೆ ಆನೆ ಸಿಕ್ಲೇಬೇಕು. ಡ್ರೈವ್ ಮಾಡಿ ನಾವು ಪಗ್ಮಕ್ ನೋಡಿ ನಾವು ಡ್ರೈವ್ ಮಾಡ್ಕೋತೀವಿ, ಟ್ರ್ಯಾಕ್ ಮಾಡ್ಕೋತೀವಿ. ಟ್ರ್ಯಾಕ್ ಮಾಡಿ ನಮಗೆ ನಾಳೆ ಡ್ರೈವ್ ಮಾಡ್ತೀವಿ. ನೈಟ್ ಟೈಮ್ ಆದ್ರೆ ದಯವಿಟ್ಟು ಯಾರು ಆಚೆ ಬರಕ್ಕೆ ಹೋಗ್ಬೇಡಿ. ಬೆಳಿಗ್ಗೆ ಏಳು ಗಂಟೆ ತನಕ ದಯವಿಟ್ಟು ಯಾರು ಆಚೆ ಬರಕ್ಕೆ ಹೋಗ್ಬೇಡಿ. ಆನೆ ಕಣ್ ಕಾಣೋದೇ ಇಲ್ಲ ಅಂತ ಕೇಳ್ಬೇಡಿ, ಹಗಲೊತ್ತು ಕಾಣುತ್ತೆ ನಮಗೆ. ರಾತ್ರಿ ಹೊತ್ತು ಕಾಣುತ್ತೋ ಹಾಗೂ ಅದಕ್ಕೆ ಹಗಲೊತ್ತು
ಹಾಂ, ಎಲ್ಲಿ ಈ ಕಡೆ ಬರ್ತದೆ ನಮ್ಮ ಬೀದಿಯಿಂದ.
ಏನಾದ್ರು ಆಹಾರ.
ಹ್ಞೂ, ನಮ್ಮ ಬೀದಿಯಿಂದ ಇರೋದು.
ಮೂರ್ ಸಲ ಇದಾಗಿತ್ತು. ಫೈನಲ್ ಸೌಂಡ್ ಈ ಕಡೆಯಿಂದ ಬರ್ತದೆ ಸರ್.
ಪ್ರತಿಯೊಂದು ಮನೆಯವರು ಕೂಡ ಇಲ್ಲಿ ಆನೆ ಕೂಗಿದ ಸೌಂಡು ಮತ್ತು ಅದು ಹೋಗಿದ್ದನ್ನು ಅವ್ರು ಕಣ್ಣಾರೆ ನೋಡಿ ಎಲ್ಲ ಇಲ್ಲಿ ವ್ಯಾಸರಾಜಪುರ ಗ್ರಾಮದಲ್ಲಿ ಆತಂಕಗೊಂಡಿದ್ದಾರೆ. ಹಾಗಾಗಿ ನಾವು ಅರಣ್ಯಾಧಿಕಾರಿಗಳಿಗೆ ಕರೆ ಮಾಡಿ ತಕ್ಷಣ ಅವರು ಅರಣ್ಯ ಅಧಿಕಾರಿಗಳು ನಮಗೆ ಸ್ಪಂದಿಸಿ ಯಮುನಾ ಅಂತೇಳಿ ಆ ಮೇಡಮ್ ಮತ್ತು ಅವರ ಸಿಬ್ಬಂದಿ ಜೊತೆಗೆ ಬಂದು ಇಲ್ಲಿ ಎಲ್ಲ ನೋಡಿದ್ರು. ಬಟ್ ಇಲ್ಲಿದೆ ಅಂತ ಅವ್ರು ಕನ್ಫರ್ಮ್ ಆಗಿದೆ. ಹಾಗಾಗಿ ಈ ಗ್ರಾಮದ ಜನರು ಮತ್ತು ಅಕ್ಕಪಕ್ಕದ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ನಾನು ಈ ಮೂಲಕ ಈಗ ಅವರು ಅರಣ್ಯಾಧಿಕಾರಿಗಳು ನಾವು ಕೇಳಿದಾಗ ಅವರು ನಿನ್ನೆ ಮೊನ್ನೆಯಿಂದ ಅವರು ಶೋಧನೆ ಮಾಡ್ತಾ ಇದ್ದಾರೆ. ಮಿಸ್ ಆಗಿ ಆ ಕಡೆಯಿಂದ ನೆರಗೇತ್ನಹಳ್ಳಿ ಮತ್ತು ಕುಂದೂರು ಆ ಕಡೆಯಿಂದ ಬರ್ತಿದೆ ಅಂತ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಅದು ಕನ್ಫರ್ಮ್ ಆಗಿದೆ. ಬಟ್ ಅರಣ್ಯಾಧಿಕಾರಿಗಳು ಗೊತ್ತು ಇದು ಇಲ್ಲಿ ಈ ಈ ಭಾಗದವ್ರಿಗೆ ಯಾರಿಗೂ ಅದು ಇನ್ಫಾರ್ಮ್ ಆಗಿಲ್ಲ.
ಹೌದು ಸರ್.
ಹಾಗಾಗಿ ಇಲ್ಲಿ ವ್ಯಾಸರಾಜಪುರ ಜನರು ತುಂಬ ಆತಂಕಗೊಂಡಿದ್ದಾರೆ. ಭಯಪಡೋದು ಬೇಡ, ನಾಳೆ ಬೆಳಗ್ಗೆನೆ ಬಂದು ಕಾರ್ಯಾಚರಣೆ ಮಾಡ್ತೀವಿ ಅಂತ ಅವರು ನಮಗೆ ಎರಡು ಎರಡು ಆನೆಗಳು ಎರಡು ಆನೆ.
ಈಗ ಎರಡು ಆನೆ ಬಂದಿದೆ.